ದೇಶಭಕ್ತಿ ಜೊತೆಗೆ ನಿಮ್ಮ ಸಾಂಪ್ರದಾಯಿಕ ಉಡುಪು ಹಾಗೂ ಬಾವುಟ ಹಿಡಿದ ಭಾವಚಿತ್ರ ಜೊತೆಗೆ ಸೆಲ್ಫಿ ಹೊಡೆದು ನಮ್ಮ ವಾಹಿನಿಯ ಪೋಸ್ಟರ್ನಲ್ಲಿ ಹಾಕಿ. ನಮ್ಮ ವಾಟ್ಸ್ಆಪ್ ನಂಬರ್ 9606001437. ಈ ನಂಬರ್ಗೆ ಕಳಿಸಿದ್ರೆ ಅದರಲ್ಲಿ ಯಾರಿಗೆ ಹೆಚ್ಚು ಲೈಕ್ಸ್ ಬರುತ್ತೆ ಅವರಿಗೆ ಕಾದಿದೆ ಆಕರ್ಷಕ ಬಹುಮಾನ ಹಾಗೂ ಸಂಸದರೊಂದಿಗಿನ ಸನ್ಮಾನ. ನಮ್ಮ ವಾಹಿನಿ ಪೋಸ್ಟರ್ ಬೇಕಾದಲ್ಲಿ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಇಂಡಿಪೆಂಡೆಂಟ್ ಡೇ ಅಂತ ಟೈಪ್ ಮಾಡಿ ಕಳುಹಿಸಿ. ನಿಮಗೆ ನಮ್ಮ ಸಿಬ್ಬಂದಿ ಪೋಸ್ಟರ್ ಕಳಿಸ್ತಾರೆ. ನಂತರ ಅದನ್ನು ಎಡಿಟ್ ಮಾಡಿ ವಾಟ್ಸ್ಆಪ್ನಲ್ಲಿ ನಿಮ್ಮ ವಿಳಾಸದೊಂದಿಗೆ ಅದರಲ್ಲಿ ನಿಮ್ಮ ಫೋಟೋ ಹಾಕಿ ನಮಗೆ ಕಳುಹಿಸಿದಲ್ಲಿ ಅದನ್ನು ನಮ್ಮ ವಾಹಿನಿಯಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಅದರಲ್ಲಿ ಯಾರಿಗೆ ಅತಿ ಹೆಚ್ಚು ಲೈಕ್ಸ್ ಬರುತ್ತೆ ಅವರಿಗೆ ಆಕರ್ಷಕ ಬಹುಮಾನ ಹಾಗೂ ಸನ್ಮಾನ ನಿಮಗಾಗಿ ಕಾದಿದೆ.
सारा जहां देख लिया, कहीं भी तेरे जैसा कोई नहीं है।